Hi friends, welcome back to my channel. ನೋಡಿ, ನಾನಿವತ್ತು ಸುಮ್ಮನೆ ಒಂದು ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿಂದು ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ ಎಲ್ಲನೂ ದಸರಾಗೆ. ಇವತ್ತು ಕ್ಲೀನಿಂಗ್. ಈ ಹೆಣ್ಮಕ್ಳದ್ದು ಬರೀ ಇದೆ ಇನ್ಮೇಲೆ. ಏನಂದ್ರೆ ನಮ್ಮದು ಶ್ರಾವಣ ಬಂತು ಅಂದರೆ ಸ್ಟಾರ್ಟ್, ಕಂಟಿನ್ಯೂ ಆಗಿ ಕೆಲಸ ಕೆಲಸ, ಕ್ಲೀನಿಂಗ್ ಕ್ಲೀನಿಂಗ್ ಕ್ಲೀನಿಂಗ್. ನೋಡಿ, ಎಲ್ಲನೂ ಖಾಲಿ ಮಾಡಿದ್ದೀನಿ ಕ್ಲೀನ್ ಮಾಡ್ಬೇಕಂತೇಳಿ. ಎಲ್ಲನೂ ತೆಗೆದು ಹಾಲಲ್ಲಿ ಹಾಕಿ ಬಂದಿದ್ದೀನಿ. ಇವಾಗ ಇದನ್ನೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಹಂಗೆ ಇಲ್ಲಿ ಮೇಲ್ಗಡೆದು ಸ್ವಲ್ಪ ಎಲ್ಲ ಇದಾವು, ಇವನ್ನೆಲ್ಲ ಸಜ್ಜದ ಮ್ಯಾಗಿನ ಮೇಲೆ ತೆಗಿಬೇಕೀಗ. ತೆಗೆದು ಕ್ಲೀನ್ ಮಾಡ್ಬೇಕು. ಎಷ್ಟಾಗತ್ತೋ ಗೊತ್ತಿಲ್ಲ. ಇವಾಗ ಆಲ್ರೆಡಿ 1 ಗಂಟೆ ಆಗೈತಿ. ಎಷ್ಟೊತ್ತಾಗತ್ತೋ ಎಲ್ಲ ಕ್ಲೀನ್ ಮಾಡ್ಬೇಕಂದ್ರೆ ನೋಡಬೇಕು. ನೋಡ್ರಿ, ಇಲ್ಲಿ ಅಡುಗೆ ಮನೆಯೊಳಗಿನ ಪಾತ್ರೆ ಸಾಮಾನೆಲ್ಲ ತೊಗೊಂಬಂದು ಇಲ್ಲಿ ಹಾಲ್ನಾಗ ಜೋಡಿಸ್ಕೊಂಡೆ ನಾನು. ಇವನ್ನೆಲ್ಲ ವಾಶ್ ಮಾಡಿಲ್ಲ, ಇನ್ನು ವಾಶ್ ಮಾಡಬೇಕು. ಮೇಗ ಎಲ್ಲ ಕಿತ್ತು ಧೂಳ ಕ್ಲೀನ್ ಮಾಡಿ ಆಮೇಲೆ ಇವನ್ನ ವಾಶ್ ಮಾಡ್ತೀನಿ. ಇದು ನಮ್ಮದು ಅಂಗಡಿ ಗೋಬಿ ಮಂಚೂರಿ ಬಾಳಗಿ. ಇವನ್ನೆಲ್ಲ ವಾಶ್ ಮಾಡೋವರೆಗೂ ಅದು ಒಳಗಿಂದೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಧೂಳೆಲ್ಲ ಗುಡಿಸಿ ಇವನ್ನೆಲ್ಲ ತೊಳಿತೀನಿ. ತೊಳೆಯೋ ಟೈಮ್ಗೆ ಇದನ್ನ ತೊಳೆದಿಟ್ಟು ಆಮೇಲೆ ನಾನು ಆ ಬಣ್ಣ ಎಲ್ಲ ಕ್ಲೀನ್ ಮಾಡಿ ಒರೆಸ್ಕೋತೀನಿ. ಅಷ್ಟರಲ್ಲಿ ಇವೆಲ್ಲ ಒಣಗಿರ್ತಾವೆ, ಅವಾಗ ಜೋಡಿಸ್ಕೋಬೇಕಂತ ಪ್ಲ್ಯಾನ್ ಮಾಡೇನಿ ನಾನು. ಮಕ್ಕಳು ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು, ಅವರು ಎಕ್ಸಾಮ್ ಅದಾವು, ಅವರು ಹೋಗ್ಬಿಟ್ಟಾರ. ಹಾಗಾಗಿ ಎಲ್ಲನೂ ನನಗೆ ಬಿದ್ದೈತಿ. ಈ ಕಿಚನ್ ಒಂದು ಆಗಿಬಿಟ್ರೆ ನಮ್ಗೆ ಹೆಣ್ಮಕ್ಳಿಗೆ ಮಿಕ್ಕಿದ್ದೆಲ್ಲನೂ ಕ್ಲೀನ್ ಮಾಡೋದು ಏನು ದೊಡ್ಡ ವಿಷಯನೇ ಅಲ್ಲ. ಹಾಗಾಗಿ ಮೇನ್ ಇರೋದೇ ನಮ್ಮದು ಕಿಚನ್ ಕ್ಲೀನಿಂಗ್. ಈ ಕಿಚನಲ್ಲಿರೋ ಐಟಮ್ಸ್ ನೋಡಿದರೆ ತೆಗಿಯೋಕೆ ಇಡೋಕೆ ಭಯ ಆಕತಿ. ಇನ್ನು ಮೇಲ್ಗಡೆ ಎಲ್ಲ ವೇಸ್ಟೇಜ್ ಎಲ್ಲ ತೆಗಿಬೇಕು. ಇವನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಅದೇನಂದ್ರೆ ನಮ್ಮದು ಜಾತ್ರೆ ಟೈಮಲ್ಲಿ ನಾವು ಕ್ಯಾಬೇಜ್ನ ಕಟ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಅರ್ಜೆಂಟ್ ಇರುತ್ತೆ. ಅದು ಹೆರ್ಜಮಣಿ, ಅದರಲ್ಲಿ ನಾವು ಹೆರ್ಜ್ಬಿಡ್ತೀವಿ ಅವಾಗ ಎಲೆಕೋಸನ್ನ. ಇದು ನಮ್ಮ ಅತ್ತೆದು ತಪಾಲಿ.
ಅದನ್ನು ನಾನು ಯೂಸ್ ಮಾಡಲ್ಲ, ಹಾಗೆ ಮೇಲಿಟ್ಟಿದ್ದೀನಿ. ಇದು ನಮ್ಮದು ಇನ್ನೊಂದು ಬಾಣಲಿ. ಹಾಗೆ ಇಲ್ಲೆಲ್ಲೇ ಎಕ್ಸ್ಟ್ರಾ ಪಾತ್ರೆಗಳನ್ನೆಲ್ಲ ಚೀಲದೊಳಗೆ ಸೇರಿಸಿ ಕಟ್ಟಿ ಕಟ್ಟಿ ಇಟ್ಟೇನಿ. ಯಾಕಂದರೆ ಡೈಲಿ ಯೂಸ್ಗೆ ಎಷ್ಟು ಬೇಕಷ್ಟೇ ತೊಗೊಂಡೇನಿ. ಕ್ಲೀನ್ ಮಾಡೋಕ್ಕಂತೂ ಆಗಲ್ಲ ನಂಗೆ, ಡೈಲಿ ಟೈಮ್ ಸಿಗಲ್ಲ. ಹಾಗಾಗಿ ನನಗೆ ಎಷ್ಟು ಯೂಸಿಗೆ ಬೇಕೋ ಅಷ್ಟನ್ನು ಮಾತ್ರ ನಾನು ಹೊರಗಡೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೆಚ್ಚಾನೆಚ್ಚು ಪಾತ್ರೆಗಳು ವೇಸ್ಟೇಜ್, ಅಪರೂಪಕ್ಕೆ ಬೇಕಾಗುವನ್ನೆಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇದಕ್ಕೂ ಮುಂಚೆ ಒಂದು ವರ್ಷ ನಾನು ಚೆನ್ನಾಗಿ ಕಾಣಿಸುತ್ತೆ ಅಡುಗೆ ಮನೆಯಲ್ಲಿ ಅಂತ ಎಲ್ಲರ ಥರ ನಾನು ನೀಟಾಗಿ ಒಂದು ಕಡೆಯಿಂದ ಎಕ್ಸ್ಟ್ರಾ ಪಾತ್ರೆನೆಲ್ಲ ಜೋಡಿಸ್ಕೊಂಡು ಇಟ್ಕೊಂಡಿದ್ದೆ. ಆದರೆ ಸ್ವಲ್ಪ ದಿನಕ್ಕೇ ಅದು ಒಂಥರ ಜಿಡ್ಡು ಜಿಡ್ಡು ಥರ ಆಗಿ ಧೂಳೆಲ್ಲ ಮೆತ್ಕೊಂಡಂಗೆ ಆಗಿಬಿಟ್ಟಿತ್ತು. ಹಾಗಾಗಿ ನಂಗೆ ಬೇಜಾರಾಯಿತು. ಪದೇ ಪದೇ ಯಾರು ಕ್ಲೀನ್ ಮಾಡ್ಬೇಕು ಇದನ್ನ ಅಂದ್ಕೊಂಡು ನಾನಿವಾಗ ಅದಕ್ಕೆ ಮೇಲೆ ಬಟ್ಟೆ ಕಟ್ಟಿ, ಆಮೇಲೆ ಇಲ್ಲಾಂದರೆ ಚೀಲನ ಅದರೊಳಗೆ ಪಾತ್ರೆನೆಲ್ಲ ಹಾಕಿ ಇಟ್ಟೇನಿ. ಹಾಗಾಗಿ ಏನು ಮೇಲೆ ಕಾಣಿಸಲ್ಲ. ಮೇಲೆ ಕಾಣಿಸಿ ಶೋಗೋಸ್ಕರ ಡೆಕೋರೇಷನ್ ಥರ ಇಡಬೇಕು ಪಾತ್ರೆಗಳನ್ನ ಅಂದ್ರೆ ಆವಾಗವಾಗ ಕ್ಲೀನ್ ಮಾಡೋಕ್ಕೂ ಕೂಡ ರೆಡಿ ಇರಬೇಕು. ಅದು ನನ್ನ ಕಡೆಯಿಂದ ಆಗಲ್ಲ, ಯಾಕಂದರೆ ನಂಗೆ ಟೈಮ್ ಸಿಗಲ್ಲ. ಇದು ನಮ್ಮದು ಅಂಗಡಿ ಟೀ ಲೋಟಗಳು ಖಾಲಿ ಆಗ್ತಾ ಬಂದೈತೆ ಬಂಡಲ್ಲಿ, ಇನ್ನೊಂದು 5-6 ಪೀಸ್ ಇರಬೇಕಷ್ಟೆ. ನಾ ಇಲ್ಲಿ ಕಲ್ಲು ಸೀಳ್ಬಿಟ್ಟೈತಿ, ಹಾಗಾಗಿ ನಾನಿಲ್ಲಿ ಬ್ಯಾಲೆನ್ಸ್ಗೆ ಒಂದು ಸ್ವಲ್ಪ ಇಟ್ಟಂಗಿನ ತೊಗೊಂಬಂದು ಇಟ್ಟೇನಿ. ಈ ಕಲ್ಲನ್ನ ಬದಲಾಯಿಸ್ಬೇಕಂದ್ರೆ ನಮ್ಮ ಮನೆಯವರು ಅವತ್ತು ನಾನು ಹಾಕುವಾಗ ಹಾಕಿದ್ರಾತು, ಈಗ ಸದ್ಯ ಎಮರ್ಜೆನ್ಸಿಗೆ ಇದಕ್ಕೊಂದು ಬ್ಯಾಲೆನ್ಸ್ ಸಿಗಲಿ ಅಂತೇಳಿ ಇದನ್ನ ಇಡೋಣ ಅಂತ ಅಂದೆ ಅವ್ರಿಗೆ. ಅದನ್ನಿಟ್ವಿ, ಅದು ಹಾಗೆ ಕಂಟಿನ್ಯೂ ಆಗಿಬಿಟ್ಟೈತಿ. ಇದನ್ನು ಕಲ್ಲು ಚೇಂಜ್ ಮಾಡ್ಬೇಕು ನಾವು. ಇದನ್ನ ಕಟ್ಟಿನೂ ಕೂಡ ಸ್ವಲ್ಪ ಮುಂದೆ ತೊಗೊಂಡು 2 ಫೂಟ್ ಬರುತ್ತಲ್ಲ ಈಗ, ಆ ರೀತಿ 2 ಫೂಟಿಂದು ಕಲ್ಲು ಹಾಕಿ ಗ್ಯಾಸಿನ ಕಟ್ಟಿನ ಸ್ವಲ್ಪ ಚೇಂಜ್ ಮಾಡ್ಬೇಕಂತ ಇದ್ದಾರೆ. ಹಾಗೆ ಮಾಡಿದ್ರಾತಂತ ಅಲ್ಲಿಗೆ ಬಿಟ್ಟಿವಿ ನಾವು. ಈಗ ಇವನ್ನೆಲ್ಲ ಮ್ಯಾಗಿನವೆಲ್ಲ ಇನ್ನೊಂದು ಸ್ವಲ್ಪ ಎಲ್ಲನೂ ತಕ್ಕೊಂಡು ಪಟ ಪಟ ಕ್ಲೀನ್ ಮಾಡ್ತೀನಿ. ಧೂಳೆಲ್ಲ ಗುಡಿಸ್ಕೊಂಡು ಪಾತ್ರೆ ತೊಳ್ಕೊಂಡು ಆಮೇಲೆ ಜೋಡಿಸಿ ಆದಮೇಲೆ ನಿಮ್ಮ ಜೊತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಯಾಕಂದರೆ ತೊಳೆಯುವಾಗ ಜೋಡಿಸುವಾಗ ಇದನ್ನೆಲ್ಲ ವೀಡಿಯೋ ಮಾಡೋಕೆ ನಂಗೆ ಟೈಮ್ ಇಲ್ಲ. ಯಾಕಂದರೆ ನಾನೊಂದು ಮುಂದೆ ಎಮರ್ಜೆನ್ಸಿಗಳಿದಾವು. ನಾಳೆ ಒಂದು ದಿನದಲ್ಲಿ ನಾನು ಇವತ್ತು ನಾಳೆ, ಇವತ್ತು ಆಲ್ರೆಡಿ ಮಧ್ಯಾಹ್ನ ಆಗೋಯ್ತು, ಇವತ್ತು ನಾಳೆ ಅನ್ನೋಷ್ಟರಲ್ಲಿ ನಾನು ಕ್ಲೀನಿಂಗ್ ಎಲ್ಲ ಮುಗಿಸ್ಕೋಬೇಕು, ಮತ್ತು ಹಾಸಿಗೆ ತೊಳಿಬೇಕು, ಇಷ್ಟೆಲ್ಲ ಕೆಲಸ ಇದೆ.
ಇನ್ನು 2ರಿಂದ 3 ದಿವಸದಲ್ಲಿ ನನ್ನ ತಂಗಿಗೆ ನಾವು ಕಳ್ಕುಬ್ಸ ಮಾಡೋಕೆ ಹೋಗ್ಬೇಕು ಫ್ರೆಂಡ್ಸ್. ಅಂದರೆ ನಾವು ನೇಮ ಮಾಡೋದು ಅಂತೀವಿ, ಕಳ್ಕುಬ್ಸ ಅಂದರೆ ಬೇಗ ಅರ್ಥ ಆಗುತ್ತೆ ಅಂದ್ಕೊಂಡು ನಾನು ಹೇಳಿದೆ. ಹಾಗಾಗಿ ಆ ಪ್ರಿಪ್ರೇಷನ್ನಲ್ಲಿ ಇದ್ದೀವಿ ನಾವು. ಅದು ಶನಿವಾರ ಇದೆ, ಇವತ್ತು ಆಲ್ರೆಡಿ ಮಂಗಳವಾರ. ಶನಿವಾರ ಅಷ್ಟರಲ್ಲಿ ನಾವು ಮನೆಯೆಲ್ಲ ಕ್ಲೀನಿಂಗ್ ಮಾಡಿಕೊಂಡು ಆಕಿಗೆ ಒಯ್ಯುವಂಥ ಐಟಮ್ಸ್ನೆಲ್ಲ ಶುಕ್ರವಾರ ರೆಡಿ ಮಾಡ್ಕೋಬೇಕು. ರೊಟ್ಟಿ, ಚಪಾತಿ, ಪಲ್ಯ, ಆಮೇಲೆ ಸ್ವೀಟ್ಸ್ಗಳು ಎಲ್ಲನೂ ರೆಡಿ ಮಾಡಬೇಕು. ಶುಕ್ರವಾರ ಒಂದು ದಿವಸ ಫುಲ್ ಅದಕ್ಕೆ ಹೋಗತ್ತೆ ನಮ್ಮದು. ಹಾಗಾಗಿ ಶುಕ್ರವಾರ ಏನು ಲೆಕ್ಕಕ್ಕಿಲ್ಲ, ನಾಳೆ ನಾಡಿದ್ದು ಅಷ್ಟರಲ್ಲಿ ನಾನು ಎಲ್ಲನೂ ಮುಗಿಸ್ಕೊಂಬಿಡ್ಬೇಕು. ಅದರಲ್ಲಿ ದಸರಾ ಹಬ್ಬಕ್ಕಂತ ಬಟ್ಟೆ ಕೊಟ್ಟಿದ್ದಾರೆ, ಅವುಗಳನ್ನ ನಾನು ತಗೊಂಬಿಟ್ಟಿದ್ದೀನಿ. ಆ್ಯಕ್ಚುಲಿ ನಾನು ತಗೋಬಾರ್ದಾಗಿತ್ತು, ಈಗ ಅವ್ರಿಗೂ ಕೂಡ ರೆಡಿ ಮಾಡಲೇಬೇಕು ನಾನು. ಶನಿವಾರ ಬಂದಮೇಲೆ ಇನ್ನೂ ದಸರಾ ತುಂಬ ದಿನ ಐತಿ, ಮಾಡ್ಬೋದಲ್ಲ ಅಂತ ಹೇಳ್ಬೋದು ನೀವು. ಆದರೆ ನಾನು ಮುಂದೆ ಒಂದು ಬೇರೆ ಪ್ಲ್ಯಾನಿಂಗಲ್ಲಿದ್ದೀನಿ, ಅದೇನಂತ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೇನೆ. ಹಾಗಾಗಿ ಟೈಮಿಲ್ಲ. ನಾನು ನಾಳೆ ಅಥವಾ ನಾಡಿದ್ದು ಗುರುವಾರ ಅಷ್ಟರಲ್ಲಿ ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ಆಮೇಲೆ ಹಾಸಿಗೆ ಎಲ್ಲ ತೊಳೆದು ಒಟ್ನಲ್ಲಿ ಟೋಟಲ್ ಕ್ಲೀನಿಂಗ್ ಏನಿರುತ್ತೆ ಎಲ್ಲನೂ ಕಂಪ್ಲೀಟ್ ಮಾಡ್ಬೇಕು ನಾನು. ಅನ್ಕೋಬೋದು ನೀವು ಇನ್ನು 2-3 ದಿವಸ ಕ್ಲೀನ್ ಮಾಡ್ಬೋದು, ಆರಾಮಾಗಿ ಮಾಡ್ಕೋಬೋದಲ್ಲ ಅಂತ. ನಮ್ಮದು ಸಿಕ್ಕಾಪಟ್ಟೆ ದೊಡ್ಡ ಮನೆ ಇದೆ, ಹಾಗಾಗಿ ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಭಾಳ ಟೈಮ್ ಬೇಕಾಗ್ತೈತಿ. ಅದ್ರಾಗ ಹುಡುಗರು ಇರ್ತಾವೆ ನಮಗೂ ನೋಡಿರಿ ಈ ರೀತಿ ಎಲ್ಲ. ಇಲ್ಲಿ ನಾನು ಮುಸ್ರಿ ಹಾಕಕ್ಕೆ ಬುಟ್ಟಿ ಇಟ್ಟಿರ್ತೀನಿ. ಇಲ್ಲಿ ಕೈ ತೊಳೆಯುವಾಗ ಅವ್ರು ನಿಂತ್ಕೊಂಡು ತೊಳಿತಾರೆ, ಎಷ್ಟು ಹೇಳಿದ್ರು ಕೂಡ. ಹಾಗಾಗಿ ಇಲ್ಲಿ ಆಚೆ ಈಚೆ ಎಲ್ಲ ಸಿಡ್ದೈತಿ. ಇಲ್ಲಿ ಈ ರೀತಿ ಎಲ್ಲ ಇರ್ತೈತಿ. ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಂದ್ರೆ ಲೇಟ್ ಆಕತಿ. ಇದು ಬರೀ ಕಿಚನ್, ಇವತ್ತು ಒಂದು ದಿನಕ್ಕೆ ಕಿಚನ್ ಮಾತ್ರ ಆಗೋದು ನನ್ನ ಕಡೆಯಿಂದ. ಎಲ್ಲ ಐಟಮ್ಸ್ನ ಜೋಡಿಸ್ಕೊಳ್ಳೋದು, ತೊಳ್ಕೊಳ್ಳೋದು ಎಲ್ಲ ಅಂದ್ರೆ ಇವತ್ತು ಕಿಚನ್ ಮಾತ್ರ ಆಗುತ್ತೆ. ಆಮೇಲೆ ಇದಿಷ್ಟು ಹಾಲು ನೋಡಿ, ಇವೆರಡು ರೂಮ್ಗಳು. ಇದು ಹಾಲು ದೊಡ್ಡದಾಗೈತಿ ಹಾಲು. ಆಮೇಲೆ ನೆಕ್ಸ್ಟ್ ಇದು ಫುಲ್ಲು ಹಿಂದೆ ನಾವು ದನಗಳ ಕಟ್ಬೇಕಂತೇಳಿ ಹಕ್ಕಿ ಮಾಡಿದ್ವಿ. ಅದು ಹಕ್ಕಿ ಎಲ್ಲ ಅದು ದೊಡ್ಡದಾಗೈತಿ. ಆ ಹಕ್ಕಿನ ಎಲ್ಲನೂ ಇದಕ್ಕೆ ಒಂದಿನ ಬೇಕೇ ಬೇಕು ಸಪ್ರೇಟಾಗಿ. ಇದನ್ನು ಲಾಸ್ಟಲ್ಲಿ ನೋಡ್ಕೋತೀನಿ. ಆಮೇಲೆ ಇದು ನಮ್ಮ ಬಾತ್ರೂಮು.
ಇದನ್ನೆಲ್ಲ ನೋಡಿ ಹೆಂಗೆ ಚೆಲ್ಲಾಪಿಲ್ಲಿ ಆಗ್ಯಾವ ಐಟಮ್ಸ್ ಎಲ್ಲ. ಯೂಸ್ ಮಾಡೋದು ಹಾಗೆ ಎತ್ತು ಬಿಸಾಕೋದು ಮಾಡ್ತಾರೆ. ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕಂದ್ರೆ ಅದಕ್ಕೊಂದು ದಿವಸ ಬೇಕು. ಇವು ನಾವು ಅಂಗಡಿಗೆ ಯೂಸ್ ಮಾಡುವಂಥ ಎಲೆಕೋಸುಗಳು. ಹಾಗೆ ಇಲ್ಲಿ ಬೆಳ್ಳುಳ್ಳಿ ಇಟ್ಕೊಂಡಿದ್ದೀವಿ. ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕು. ನೆಕ್ಸ್ಟ್ ಇದೊಂದು ಮಧ್ಯದಲ್ಲಿ ಇದಕ್ಕೆ ನಾವು ಚಿಕ್ಕ ಹುಸಿ ಅಂತ ಕರಿತೀವಿ. ಇದನ್ನು ಇದಕ್ಕೇನು ಜಾಸ್ತಿ ಟೈಮ್ ಬೇಕಾಗಲ್ಲ. ಆಮೇಲೆ ಹಿಂಗೆ ಉದ್ದಕ್ಕೆ ನಮ್ಮದು ಹಾಲು ಐತಿದು ಹುಸಿ, ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕು. ಹಬ್ಬ ಇದಂತೂ ಲೆಂತ್ ಐತಿ ಗೋಡೆ, ಇದನ್ನ ಕ್ಲೀನ್ ಮಾಡ್ಬೇಕಂತ ಕಷ್ಟ. ಆಮೇಲೆ ಅದೆಲ್ಲ ಆದಮೇಲೆ ಇದೊಂದು ರೂಮು ಹೊರಗಡೆ ನೋಡಿರಿ, ಎಲ್ಲಂದ್ರೆ ಅಲ್ಲೇ ಏನು ಬೇಕಾದಿರ್ತಾವೆ ನಮ್ಮ ಮನ್ಯಾಗ. ನಾ ಜೋಡಿಸೋದು ಅವ್ರ ಕೆಲ್ಸಕ್ಕೆ ಯೂಸ್ ಮಾಡಿ ಬಿಸಾಕ್ಬಿಡೋದು ಮಾಡ್ತಾರೆ. ಇಲ್ಲಿ ವೇಸ್ಟೇಜ್ ಅದು ಇದು ಹಾಕಿದ್ದೀವಿ. ಇದೊಂದು ಬೆಡ್ರೂಮ್ ಇದು, ಇಲ್ಲಿ ಹಾಕೀವಿ. ಆಮೇಲೆ ಹೊರಗಿಲ್ಲಿ ಹಾಲು, ಕಟ್ಟಿ ಬಾಗ್ಲ ಇವೆಲ್ಲ ಲಾಸ್ಟಲ್ಲಿ ನೋಡಿ. ಇದು ನಮ್ಮದು ಟೈರ್ ಕೇಸ್. ಇದನ್ನು ತೊಳ್ಯಾಕನ ಟೈಮ್ ಬೇಕು, ಉಜ್ಬೇಕು ಇದನ್ನ ಸ್ವಲ್ಪ ಮಳೆಗಿದು ಆಗ್ಬಿಟ್ಟೈತಿ. ಈ ಮಾಲೆ ಅಂತೂ ಮೊನ್ನೆ ಗಣೇಶನ ಹಬ್ಬಕ್ಕೆ ತೊಳ್ದೆ, ನೀವೇನೇನು ತೊಳೆಯಂಗಿಲ್ಲ, ಕ್ಲೀನ್ ಅದಾವು. ಇಷ್ಟೆಲ್ಲ ಆಯ್ತು ನೋಡ್ರಿ ನಮ್ದು. ಎಷ್ಟು ಕ್ಲೀನ್ ಮಾಡ್ಕೊಂಡು ಹಬ್ಬ ಅಷ್ಟೊತ್ತಿಗೆ ಸುಸ್ತಾಗ್ಬಿಟ್ಟಿರ್ತದೆ ನಾನು 2 ದಿನ. ಎಲ್ಲ ಜೋಡಿಸಿ ಆದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ನಮ್ಮದು ಕಿಚನ್ ಕ್ಲೀನಿಂಗ್ ಮುಗೀತು ಇವತ್ತು. ನಾನೆಲ್ಲ ಮ್ಯಾಗಿಂದೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಸಾಮಾನುಗಳೆಲ್ಲ ಜೋಡಿಸ್ಕೊಂಡೆ. ಅಡುಗೆ ಮನೆ ಕ್ಲೀನ್ ಮಾಡಿರಾಗನ ಸಾಕಾತು ನನಗೆ ಇವತ್ತು. ಇನ್ನು ಪಾತ್ರೆ ಅದಾವ, ಇದಕ್ಕೆ ಸ್ಟ್ಯಾಂಡಿಗೆ ಹಾಕುವು, ಬೇಜಾರು ಮಾಡ್ಕೊಂಡು ಹಂಗೆ ಇಟ್ಟೆ ನಾನು. ಎಲ್ಲ ನೀಟಾಗಿ ವಾಪಸ್ ಜೋಡಿಸ್ಕೊಂಡು ಎಲ್ಲ ಕ್ಲೀನಾಗಿ ಒರೆಸ್ಕೊಂಡೆ. ಇವತ್ತಿಗೆ ಬರೀ ನಮ್ಮ ಕಿಚನ್ ಕ್ಲೀನಿಂಗ್ ಮಾತ್ರ ಮುಗೀತು. ನೆಕ್ಸ್ಟ್ ನಾಳೆಯಿಂದ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಬೇಕು. ಹಂಗೆ ಬೀರುನು ಸ್ವಲ್ಪ ಗಬ್ಬೆದ್ದು ಹೋಗೈತೆಲ್ಲ, ಎತ್ತೋದು ಬಿಸಾಕೋದು ಉಟ್ಕೊಳ್ಳೋದು ಹಂಗೆ ಬಿಡೋದು ಇದಾಗೈತಿ. ಹಾಗಾಗಿ ಬೀರುನು ಸ್ವಲ್ಪ ಜೋಡಿಸ್ಕೋಬೇಕು ನಾನು. ಆದರೆ ಅದಕ್ಕೆ ಟೈಮ್ ಇಲ್ಲ ಈಗ ಸದ್ಯ, ಇರಲಿ ನೋಡೋಣ. ಸರಿ.
Mummy, mummy, mummy.
ನೋಡ್ರಿ, ಹೊರಗಿಂದೆಲ್ಲ ನಾಳೆ ಮಾಡ್ಕೋತೇನೆ. ಈಗ ಸದ್ಯ ಏನು ಸ್ವಲ್ಪ ಅನ್ನ ಸಾಂಬಾರು ಮಾಡ್ಬೇಕು. ಟೈಮ್ ಆಗೋಗೈತೆ ಆಲ್ರೆಡಿ. ಎಷ್ಟು? 9:30 ಆಯಿತು. ಇವಾಗ ನಾನು ಸ್ವಲ್ಪ ಅನ್ನ ಸಾಂಬಾರು ಅಷ್ಟೇ ಮಾಡ್ತೇನೆ, ಬೇಜಾರಾಗೈತಿ. ಅನ್ನ ಸಾಂಬಾರು ಮಾಡಿ ಊಟ ಮಾಡಿ ಮಲ್ಕೋತೇನೆ ಫ್ರೆಂಡ್ಸ್. ಬಾಯ್ ಎಲ್ರಿಗೂ ಕೂಡ, ಗುಡ್ ನೈಟ್. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ ನಾಳಿನ ಒಂದು ಹೊಸ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ ಕೂಡ, ಗುಡ್ ನೈಟ್.